ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಮಂಗಳವಾರ ಸಂಜೆ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಸಂಜೆ ಇವತ್ತು ಟೀ ಜೊತೆಗೆ ಏನು ಸ್ನ್ಯಾಕ್ಸ್ ಮಾಡಿರಲಿಲ್ಲ. ಏನಕ್ಕೆ ಅಂದರೆ ಬೆಳಗ್ಗೆ ಚಪಾತಿ ಮಾಡಿದ್ದೆ, ಇನ್ನು 2 ಚಪಾತಿ ಮಿಕ್ಕೊಂಡಿತ್ತು. 2 ಚಪಾತಿನ ಹಾಗೆ ಬಿಟ್ಕೊಂಬಿಟ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಏನು ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ನನಗೆ ಟೀ ಜೊತೆಗೆ ಚಪಾತಿ ತಿನ್ನಬೇಕು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಹಾಗೆ ಈ ಥರ ಟೀ ಜೊತೆಗೆ ಚಪಾತಿ ತಿಂತಾಯಿದ್ರೆ ನನ್ನ ಸ್ಕೂಲ್ ಡೇಸೆಲ್ಲ ನೆನಪಾಗ್ಬಿಡುತ್ತೆ. ಅಂದರೆ ಶನಿವಾರ ನಾವು ಸ್ಕೂಲ್ಗೆ 7 ಗಂಟೆ ಹಂಗೆ ಹೋಗಬೇಕಾಗಿತ್ತು. ಆವಾಗೆಲ್ಲ ನಮ್ಮಮ್ಮ ಅವರೆಲ್ಲ ಏನು ಮಾಡೋರು ಅಂದರೆ ಶುಕ್ರವಾರ ನೈಟೆಲ್ಲ ಚಪಾತಿ ಮಾಡೋರು. ಆವಾಗ 2, 3 ಅಥವಾ ಈ ಥರ ಚಪಾತಿ ಮಿಕ್ಕಿದಾಗ ಬೆಳಗ್ಗೆ ಬೇಗ ಎದ್ಬಿಟ್ಟು ಅವ್ರಿಗೂ ಅಡುಗೆ ಮಾಡೋಕ್ಕಾಗಲ್ಲ ಅಲ್ವ, ಹಾಗಾಗಿ ಚಪಾತಿ ಟೀನ ಕೊಟ್ಬಿಟ್ಟು ಕಳಿಸೋರು. ನಾವು ಬೇಡ ಬೇಡ ಅಂದ್ರೂ ಚಪಾತಿ ಟೀನ ಕೊಟ್ಬಿಟ್ಟು ಕಳಿಸೋರು. ಬೇಡ ಅಂದ್ರೂ ನಾವು 2, 3 ಚಪಾತಿ ತಿನ್ಕೊಂಡು ಹೋಗ್ತಿದ್ವಿ. ಅಷ್ಟೊಂದು ಚೆನ್ನಾಗಿ ಟೇಸ್ಟ್ ಬರೋದು. ಹಾಗೆ ಅದೇ ಥರನೇ ಇವತ್ತು ನನ್ನ ಮಕ್ಳಿಗೂ ಸಹ ನಾನು ಚಪಾತಿ ತಿನ್ನಿರಿ ಅಂತ ಕೊಟ್ಟರೆ ನನ್ನ ಮಗ ಮುಟ್ಲೇ ಇಲ್ಲ, ನಂಗೆ ಇಷ್ಟ ಆಗಲ್ಲ, ನಂಗೆ ಬೇಡ ಅಂದ. ಆದರೆ ನನ್ನ ಮಗಳು ಫಸ್ಟು ಬೇಡ ಅಂತಂದ್ಲು, ಆಮೇಲೆ ಚೆನ್ನಾಗಿದೆ ಅಲ್ಲ ಅಂತ ಹೇಳ್ಬಿಟ್ಟು ಅವಳು ನನ್ನ ಜೊತೆಗೆ ಚಪಾತಿನ ತಿನ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಚಪಾತಿ ಅಷ್ಟೇ ಅಲ್ಲ, ಪೂರಿನೂ ಮಾಡಿದ್ರೆ ನಾನು ಇದೇ ಥರನೇ ತಿಂತಾಯಿರ್ತೀನಿ. ಅಂದರೆ 2, 3 ಅಥವಾ 4 ಪೂರಿ ಈ ಥರ ಮಿಕ್ಕೊಂಡಿರುತ್ತಲ್ವ, ಈ ಈವ್ನಿಂಗ್ ಸ್ನ್ಯಾಕ್ಗೆ ಏನು ಮಾಡದೇನೆ ಥರ ಟೀ ಜೊತೆಗೆ ಈ ಥರ ಡಿಪ್ ಮಾಡ್ಕೊಂಡು ತಿಂತಾ ಇರ್ತೀನಿ. ಯಾರೆಲ್ಲ ಈ ಥರ ಟೀ ಜೊತೆಗೆ ಚಪಾತಿ ಹಾಗೆ ಪೂರಿನ ಡಿಪ್ ಮಾಡ್ಕೊಂಡು ತಿಂದಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ತಿಂದಿಲ್ಲ ನೋಡಿ, ಒಂದ್ಸರಿ ನೀವು ಇದನ್ನು ಟ್ರೈ ಮಾಡಿ, ನಿಮಗೂ ಸಹ ಇಷ್ಟ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಪಾತಿ ವೇಸ್ಟ್ ಆಗಬಾರ್ದು ಅಂದ್ರೂ ಸಹ ನೀವು ಈ ಥರ ಮಾಡ್ಕೋಬಹುದು. ಇನ್ನು ಬುಧವಾರಕ್ಕೆ ಮಕ್ಕಳಿಗೆ ಸ್ಕೂಲ್ ರಜೆ ಇತ್ತು ಅಂತ ಇವತ್ತು ಅವ್ರ ಜೊತೆ ಕೂತ್ಕೊಂಡು ನಾನು ಸ್ವಲ್ಪ ಟಿವಿ ನೋಡಿದ್ರೆ ಆಯಿತು ಅಂತ ಟಿವಿ ನೋಡಿಕೊಂಡು ಟೀನ ಹಾಗೆ ಚಪಾತಿನ ತಿಂತಾ ಇದ್ದೆ. ಇನ್ನು ನೈಟ್ ಅಡುಗೆಗೆ ಇವತ್ತು ದಹಿ ಬೆಂಡಿಗ್ರೇವಿ ಹಾಗೆ ಚಪಾತಿನ ಮಾಡಿದರೆ ಆಯಿತು ಅಂತ ಅಂದ್ಕೊಂಡಿದ್ದೆ. ಅದಕ್ಕೂ ಸಹ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ನಾನು ಸಾಂಬಾರು ಹಾಗೆ ರೈಸ್ನ ಮಾಡಿಬಿಟ್ಟಿದ್ದೆ. ಇವತ್ತು ಅಡುಗೆ ಏನು ಜಾಸ್ತಿ ಇರಲಿಲ್ಲ, ಹಾಗಾಗಿ ಚಪಾತಿ ಹಾಗೆ ಬೆಂಡಿ ಫ್ರೈ ಮಾತ್ರ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ನಿಧಾನಕ್ಕೇ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಸ್ವಲ್ಪ ಲೇಟಾಗಿಯೇ ಇವತ್ತು ಅಡುಗೆ ಮನೆಗೆ ಬಂದಿದ್ದೀನಿ. ಇನ್ನು ಅದೆಲ್ಲ ಆದಮೇಲೆ ಒಂದು 7 ಗಂಟೆ ಹಂಗೆ ಚಪಾತಿಗೆ ಹಿಟ್ಟು ಬೇರೆ ಕಲಸಿಡ್ಬೇಕಾಗಿತ್ತು. ಬೆಳಗ್ಗೆನೂ ಚಪಾತಿ ಮಾಡ್ಕೊಂಡಿದ್ದೆ, ಆದರೆ ನಾನು ಬೆಳಗ್ಗೆಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೆ. ಇನ್ನು ನೈಟಿಗೆ ಎಷ್ಟು ಬೇಕು ನೋಡಿ ಅಷ್ಟು ಹಿಟ್ಟನ್ನ ಇವಾಗ ಕಲಿಸ್ಕೊತಾ ಇದ್ದೀನಿ. ಇನ್ನು ಹಿಟ್ಟೆಲ್ಲ ಕಲಸಿದ ಮೇಲೆ ಒಂದು ಸ್ವಲ್ಪ ಸಿಲಿಂಗು ಸಹ ಗಲೀಜಾಗ್ಬಿಟ್ಟಿರುತ್ತಲ್ವ, ಟೀ ಕುಡಿದಿರ್ತೀವಿ, ಟೀ ಹಾಗೆ ಹಿಟ್ಟೆಲ್ಲ ಕಲಸಿರ್ತೀನಲ್ವ, ಅದೆಲ್ಲ ಹಾಗೆ ಚೆಲ್ಕೊಂಬಿಟ್ಟಿರುತ್ತೆ. ಅದನ್ನು ಒಂದು ಸ್ವಲ್ಪ ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡ್ಕೊಂಡ ನಂತರ ಇನ್ನು ನಾನು ಬೆಂಡೆಕಾಯಿನ ಒಂದು ಸ್ವಲ್ಪ ಉಪ್ಪು ಹಾಗೆ ನೀರನ್ನ ಹಾಕ್ಬಿಟ್ಟು ನೆನೆಸಿಟ್ಟಿದ್ದೆ. ಅಂದರೆ ಅದರಲ್ಲಿ ಏನಾದರೂ ಕ್ರಿಮಿ ಕೀಟಗಳಿದ್ದರೆ ಹೋಗಲಿ ಅನ್ನೋ ಕಾರಣಕ್ಕೆ ಅದನ್ನು ಸಹ ಇಲ್ಲಿ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ವಾಶ್ ಮಾಡ್ಕೊಂಡು ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಈ ಥರ ಒರೆಸ್ಕೊಂಡ್ರೆ ಬೆಂಡೆಕಾಯಿನೂ ಸಹ ನೀಟಾಗಿ ಕ್ಲೀನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೇ. ನಾನಿಲ್ಲಿ ಇವಾಗ ಒಂದು 1/4 kg ಬೆಂಡೆಕಾಯಿನ ತೊಗೊಂಡು ಇವತ್ತು ದಹಿ ಬೆಂಡಿನ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ದಹಿ ಬೆಂಡಿ. ನಾನು ನಾರ್ಮಲಾಗಿ ಬೆಂಡೆಕಾಯಿ ಪಲ್ಯಗೆ ಮೊಸರು ಹಾಕ್ಬಿಟ್ಟೆ ಮಾಡ್ತೀನಿ, ಅಂದರೆ ಜಾಸ್ತಿ ಮೊಸರು ಹಾಕ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ಜಾಸ್ತಿ ಮೊಸರು ಹಾಕ್ಬಿಟ್ಟು ಒಂದು ಸ್ವಲ್ಪ ಬೇರೆ ಮಸಾಲೆಗಳನ್ನೇ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಹಾಗೆ ಚಪಾತಿಗೆ ಮಾತ್ರ ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ. ಚಪಾತಿಗಲ್ಲದೆ ರೊಟ್ಟಿಗೂ ಸಹ ನಾವು ಈ ಪಲ್ಯನ ಮಾಡ್ಕೋಬಹುದು. ಹಾಗಾಗಿ ಹೇಗೋ ನಮ್ಮನೆ ಬೆಂಡೆಕಾಯಿ ತಿನ್ನೋದು ಸ್ವಲ್ಪ ರೇರು, ಅಂದರೆ ಹಸಿ ಬೆಂಡೆಕಾಯಿ ತಿನ್ಕೊಂಡ್ಬಿಡ್ತಾರೆ. ಈ ಥರ ಗ್ರೇವಿ ಎಲ್ಲ ಮಾಡಿದರೆ ಅಷ್ಟೊಂದು ಇಷ್ಟಪಡಲ್ಲ, ಯಾಕಂದರೆ ಅದು ಲೋಳೆ ಲೋಳೆ ಇರುತ್ತಲ್ವ, ಹಾಗಾಗಿ ಅಷ್ಟೊಂದು ಇಷ್ಟಪಡಲ್ಲ ಮಕ್ಕಳು. ಈ ಹಸಿದು ಹಿಂಗೆ ತೊಳೆದು ಕೊಟ್ಬಿಟ್ರೆ ತಿನ್ಕೊಂಡ್ಬಿಡ್ತಾರೆ.
ಇನ್ನು ಇವತ್ತು ಬೇಡ ಅಂತ ಹೇಳ್ಬಿಟ್ಟು ಪಲ್ಯನ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನೈಟು ಚಪಾತಿಗೂ ಸಹ ಪಲ್ಯ ಏನೂ ಇರಲಿಲ್ಲ ಅಲ್ವಾ, ಹಾಗಾಗಿ. ಇನ್ನು ಇಲ್ಲಿ ನಾನು ದಹಿ ಬೆಂಡಿ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ದಪ್ಪ ದಪ್ಪದಾಗಿನೇ ಕಟ್ ಮಾಡ್ಕೊತಾ ಇದ್ದೀನಿ ಈ ಬೆಂಡೆಕಾಯಿನ. ನನಗೆ ಈ ಬೆಂಡೆಕಾಯಿ ಪಲ್ಯ ಅಂದರೆ ಇಷ್ಟ, ಆದರೆ ಅದನ್ನ ಕಟ್ ಮಾಡಬೇಕಂದ್ರೆ ಒಂದು ಸ್ವಲ್ಪ ಹಿಂಸೆ ಆಗಿಬಿಡುತ್ತೆ. ಯಾಕಂದರೆ ಲೋಳೆ ಲೋಳೆ ಇರುತ್ತಲ್ವ, ಅದೆಲ್ಲ ನೋಡಿದ್ರೆ ಒಂದು ಸ್ವಲ್ಪ ಹಿಂಸೆ ಆಗಿಬಿಡುತ್ತೆ. ಆದರೆ ಏನು ಮಾಡೋದು, ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ, ಹಾಗೆ ಮೆಮೊರಿ ಪವರಿಗೂ ಸಹ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಬೆಂಡೆಕಾಯಿ ಅಥವಾ ಲೇಡೀಸ್ ಫಿಂಗರು. ಹಾಗಾಗಿ ನಾನು ವಾರದಲ್ಲಿ ಒಂದು ಸರಿ ಅಥವಾ 15 ದಿನಕ್ಕೆ ಒಂದು ಸರಿ ಮಾತ್ರ ಮಾಡ್ತೀನಿ. ತುಂಬ ರೇರು ಮಾಡೋದು. ಹಸೆ ಬೆಂಡೆಕಾಯಿನ ಹಾಗೆ ತಿನ್ಕೊಂಬಿಡ್ತಾರಲ್ವ, ಹಾಗಾಗಿ ನಾನು ಪಲ್ಯನ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ನನಗೆ ಇಷ್ಟ ಆಗಬೇಕು, ಹಾಗೆ ಮಕ್ಕಳು ಏನಾದರೂ ಕೇಳಿದರೆ ಮಾತ್ರ ಪಲ್ಯನ ಮಾಡಿಕೊಡ್ತೀನಿ. ಹಾಗಾಗಿ ಇನ್ನು ಇದನ್ನ ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊತ ಇದ್ದೀನಿ. ಈ ಥರ ಕಟ್ ಮಾಡ್ತಾ ಇರುವಾಗಲೇ ನನಗೊಂಥರ ಅನ್ನಿಸ್ತಾ ಇತ್ತು, ಅದೇ ಲೋಳೆ ಲೋಳೆ ಎಲ್ಲ ಬರುತ್ತಲ್ವ, ಚಾಪಿಂಗ್ ಬೋರ್ಡಿಗೆ ಹಾಗೆ ನೈಫಿಗೆಲ್ಲ ಅಂಟ್ಕೊತಾ ಇತ್ತು. ಹಾಗಾಗಿ ಅದೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಒಂದು ಪ್ಲೇಟಿಗೆಲ್ಲ ಹಾಕ್ಕೊಂಡು ಚಾಪಿಂಗ್ ಬೋರ್ಡು ಹಾಗೆ ನೈಫ್ನ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಇದರಲ್ಲೇ ಹಾಗೆ ಈರುಳ್ಳಿನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಈರುಳ್ಳಿಗೂ ಸಹ ಅದ್ರದ್ದು ಏನು ಅಂಟಂಟಿರುತ್ತಲ್ವ ಲೋಳೆ ಲೋಳೆ ಅದೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಟಿಶ್ಯೂ ಪೇಪರಿಂದ ಈ ಚಾಪಿಂಗ್ ಬೋರ್ಡ್ನ ಹಾಗೆ ಚಾಕುನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹಾಗೆ ಇಲ್ಲಿ ಈರುಳ್ಳಿ ಟೊಮೆಟೊನ ಸಹ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಆಗಿರುವಂತಹ ಐಟಮ್ಸ್ನ ಹಾಕ್ಬಿಟ್ಟು ಈ ನಾವು ಗ್ರೇವಿನ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸಿಂಪಲ್ ಆಗಿರುವಂತಹ ಐಟಮ್ ಹಾಕ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಚೆನ್ನಾಗಿರಲ್ಲ ಅಂತೇನಿಲ್ಲ, ಸೂಪರಾಗಿರುತ್ತೆ ಟೇಸ್ಟು. ಹಾಗೆ ನಮ್ಮ ಮನೇಲಿ ಫಸ್ಟ್ ಟೇಸ್ಟ್ ಮಾಡೋದೇ ನಮ್ಮಣ್ಣ. ಯಾಕಂದರೆ ಅವ್ನು ಊಟಕ್ಕೆ ಬಂದಿರ್ತಾನೆ ಅಲ್ವ, ಫಸ್ಟ್ ಅವನಿಗೇ ಸರ್ವ್ ಮಾಡಿಕೊಟ್ಟಿರ್ತೀನಿ ನಾನು. ಅವನೇ ಹೇಳೋದು ಯಾವ ಥರ ಇದೆ ಅಂತ ಹೇಳಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ಒಂದೊಂದು ಸರಿ ಏನು ಮಾಡಿಬಿಟ್ಟಿರ್ತಾನೆ ಅಂದರೆ, ನಮ್ಮ ಮನೇಲಿ ಏನಾದರೂ ಇದ್ದರೆ ಅವ್ನು ಏನು ಹೇಳೋದಕ್ಕೆ ಹೋಗಲ್ಲ ಟೇಸ್ಟ್ನ. ಉಪ್ಪು ಇಲ್ಲಾಂದ್ರೂ ಹಾಗೆ ತಿಂತಾ ಇರ್ತಾನೆ, ಖಾರ ಆದ್ರೂ ಹಾಗೆ ತಿಂತಾ ಇರ್ತಾನೆ. ನಮ್ಮ ಮನೇಲಿ ಅದೇ ಹೇಳ್ತಾರೆ, ಸುಮ್ಮನೆ ತಿಂತಾ ಇದೆಯಲ್ಲ, ಏನು ಕರೆಕ್ಟಾಗಿದೆ ಕರೆಕ್ಟಾಗಿಲ್ವ ಅಂತ ಹೇಳೋಕ್ಕೆ ಬರಲ್ವ ನಿನಗೆ ಅಂತ ರೇಗಿಸ್ತಾ ಇರ್ತಾರೆ ಅವನಿಗೆ. ನಾನೇ ಅಂತ ಅಲ್ಲ, ಅವ್ರ ಮಿಸಸ್ ಅಡುಗೆ ಮಾಡಿದ್ರು ಅಷ್ಟೇ, ಅವನು ಉಪ್ಪು ಖಾರ ಅದೇನು ಕಡಿಮೆ ಆಗಿದ್ರೂ ಹೇಳೋದೇ ಇಲ್ಲ, ಹಾಗೆ ತಿನ್ಕೊಂಡ್ಬಿಟ್ಟಿರ್ತಾನೆ ಅವನು. ಒಂದ್ಸರಿ ನಾನು ಅದೇ ಹೇಳ್ತಾ ಇರ್ತೀನಿ, ನೀನು ತಿಂದ್ಬಿಟ್ಟು ಹೇಳಿದಾಗ ಟೇಸ್ಟ್ ಕಡಿಮೆ ಏನಾಗಿರುತ್ತೆ ಅದನ್ನು ಹೇಳಿದ್ರೆ ನಾನಿಲ್ಲಿ ಸರಿ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ನಾನು ಯಾವುದೇ ಅಡುಗೆ ಮಾಡಲಿ ಫಸ್ಟಿಗೆ ನಾನು ಟೇಸ್ಟ್ ಮಾಡೋದಕ್ಕೆ ಹೋಗಲ್ಲ, ಅದು ಅಭ್ಯಾಸವೂ ಇಲ್ಲ ನನಗೆ. ಕೆಲವೊಬ್ಬರು ಉಪ್ಪು ಹಾಗೆ ಖಾರ ಎಲ್ಲ ಹಾಕಿದ್ಮೇಲೆ ಒಂದ್ಸರಿ ಕುದಿ ಬಂದಮೇಲೆ ಟೇಸ್ಟ್ ನೋಡ್ತಾರೆ, ನನಗದು ಅಭ್ಯಾಸನೇ ಇಲ್ಲ ಟೇಸ್ಟ್ ನೋಡೋದು. ನಾನು ಬರೀ ಅಡುಗೆ ಒಂದು ಮಾಡ್ತೀನಿ ಅಷ್ಟೇ, ಇನ್ನೆಲ್ರಿಗೂ ಊಟ ಆದಮೇಲೆ ನಾನು ಊಟ ಮಾಡೋದ್ರಿಂದ ನನಗೆ ಯಾವ ಥರ ಇದೆ ಅಂತಲೂ ಗೊತ್ತಾಗಲ್ಲ. ಹಾಗಾಗಿ ಅವನು ಫಸ್ಟ್ ಊಟ ಮಾಡೋದ್ರಿಂದ ಅವ್ನಿಗೆ ಕೇಳಿದ್ರೆ ಅವನು ಒಂದೊಂದು ಸರಿ ಹೇಳ್ತಾನೆ, ಒಂದೊಂದು ಸರಿ ಹೇಳೋದೇ ಇಲ್ಲ. ಹಾಗಾಗಿ ಇನ್ನು ಈ ಗ್ರೇವಿನ ಯಾವ ಥರ ಮಾಡಿದ್ದೀನಿ ಅಂತ ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿಗೆ 1/4 kg ಆಗೋಷ್ಟು ಬೆಂಡೆಕಾಯಿನ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಸಣ್ಣಾಗಿ ಬೇಕಂದರೆ ನೀವು ತೆಳುವಾಗಿನೂ ಸಹ ಮಾಡ್ಕೋಬೋದು. ಈ ಥರ ದಹಿ ಬೆಂಡೆಕಾಯಿ ಮಾಡಬೇಕಂದ್ರೆ ಸ್ವಲ್ಪ ದಪ್ಪದಾಗಿ ಉದ್ದುದ್ದಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಬಾಣಲಿಗೆ ಹಾಕ್ಕೊಂಡು ಮೊದಲಿಗೆ ಒಂದು 5 ನಿಮಿಷ ಹಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಎಣ್ಣೆನ ಆಟೋಮೆಟಿಕ್ಕಾಗಿ ಎಣ್ಣೆ ಹಾಕೊಂಡ್ಬಿಟ್ರೆ ಅದರಲ್ಲಿರುವಂತಹ ಲೋಳೆ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದು 5 ನಿಮಿಷ ನಾವು ಇದನ್ನು ಹಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೊಂಡ ನಂತರ ಒಂದೇ ಒಂದು ಸ್ಪೂನ್ ಎಣ್ಣೆನ ಹಾಕ್ಬಿಟ್ಟು ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕ್ಕೊತ ಇಲ್ಲ ನಾನಿವತ್ತು ಈ ಫ್ರೈ ಮಾಡೋದಕ್ಕೆ. ಈ ಬೆಂಡೆಕಾಯಿನ ಒಂದೇ ಒಂದು ಸ್ಪೂನ್ ಎಣ್ಣೆಯಲ್ಲಿ ನಾವು ನೀಟಾಗಿ ಈ ಬೆಂಡೆಕಾಯಿನ ಫ್ರೈ ಮಾಡ್ಕೋಬೋದು. ಕೆಲವೊಬ್ಬರು ಬೆಂಡೆಕಾಯಿ ಫ್ರೈ ಮಾಡೋದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗುತ್ತೆ ಅಂತ ಹೇಳ್ತಾರೆ.
ಹಾಗೆ ಟೈಮು ಸಹ ಜಾಸ್ತಿ ಬೇಕು ಅಂತ ಏನು ಹೇಳ್ತಾರೆ. ಈ ಥರ ಕಟ್ ಮಾಡಿ ನಾವು ಮಾಡೋದ್ರಿಂದ ಟೈಮು ಸಹ ಸೇವ್ ಆಗುತ್ತೆ, ಹಾಗೆ ಎಣ್ಣೆನೂ ಸಹ ನಾವು ಜಾಸ್ತಿ ಹಾಕಿರಲ್ಲ. ಇನ್ನು ಇದು ನೀಟಾಗಿ ಇವಾಗ ಫ್ರೈ ಆಗಿದೆ. ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ ಯಾವ ಥರ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ಫ್ರೈ ಆದ ನಂತರ ಇದಕ್ಕೆ ಒಂದು ಸ್ವಲ್ಪ ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಪುಡಿನ ಸೇರಿಸ್ಕೊಂಡು ಮತ್ತೆ ಒಂದೆರಡು ನಿಮಿಷ ಇದನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇನ್ನು ಇದನ್ನ ತಣ್ಣಗಾಗೋದಕ್ಕೆ ಬಿಟ್ಟು, ಇನ್ನು ನಾವು ಹಿಂಗೆ ದಹಿ ಬೆಂಡೆ ಫ್ರೈ ಮಾಡ್ತಾ ಇರೋದ್ರಿಂದ ಮೊದಲಿಗೆ ನಾವು ಮೊಸರು ತೊಗೋಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ನೀಟಾಗಿ ಬೀಟ್ ಮಾಡಿ ಇಟ್ಕೊಂಡಿರ್ತಾ ಇದ್ದೀನಿ. ಈ ಬೀಟ್ ಮಾಡಿದ ನಂತರ ನಿಮಗೆ ಖಾರ ಎಷ್ಟು ತಿಂತೀರ ನೋಡಿಬಿಟ್ಟು ನೀವು ಇಲ್ಲಿ ಅಚ್ಚ ಖಾರದ ಪುಡಿನ ತೊಗೋಬೋದು. ನಾನಿಲ್ಲಿ ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ನನ್ನ ಹತ್ರ ಜೀರಿಗೆ ಪುಡಿ ಖಾಲಿ ಆಗಿಬಿಟ್ಟಿದೆ, ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನಾನಿಲ್ಲಿ ಜೀರಿಗೆ ಪುಡಿನ ಸೇರಿಸ್ಕೊತ ಇಲ್ಲ. ನಿಮ್ಮ ಹತ್ರ ಜೀರಿಗೆ ಪುಡಿ ಇದ್ದರೆ ಜೀರಿಗೆ ಪುಡಿನೂ ಸಹ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಇದನ್ನು ಗಂಟು ಇಲ್ದೇ ನೀಟಾಗಿ ಫ್ರೈ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಾವು ಎಣ್ಣೆಯಲ್ಲಿ ಹಾಕಿದ ಮೇಲೆ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಂತಹ ಅಗತ್ಯತೆ ಇರಲ್ಲ. ಹಾಗೆ ಮೊಸರು ಒಡೆದೋಗುತ್ತೆ ಬಿಸಿಗೆ. ಹಾಗಾಗಿ ಇವಾಗಲೇ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಪಕ್ಕಕ್ಕೆ ಇಟ್ಕೊಂಡು ಇವಾಗ ಮತ್ತೆ ಅದೇ ಬಾಣಲಿನೇ ಇಟ್ಕೊತಾ ಇದ್ದೀನಿ. ಆ ಬಾಣಲಿಗೆ ಒಂದೆರಡರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಾದ ನಂತರ ಸಾಸಿವೆ ಹಾಗೆ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ನಾನು ಇಲ್ಲೊಂದು ಸ್ವಲ್ಪ ಜೀರಿಗೆನ ಜಾಸ್ತಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ಒಂದು ಗರಿ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸಹ ಸಿಡಿದ ಮೇಲೆ ಇದಕ್ಕೆ ಉದ್ದುದ್ದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಲ್ಲ ಅಂದರೆ ಶುಂಠಿ ಹಾಗೆ ಬೆಳ್ಳುಳ್ಳಿನ ಒಂದು ಸ್ವಲ್ಪ ತರಿ ತರಿಯಾಗೂ ಸಹ ನೀವು ಕುಟ್ಟಿಬಿಟ್ಟು ಸೇರಿಸ್ಕೋಬೋದು, ಅದು ಸಹ ತುಂಬ ಚೆನ್ನಾಗಿರುತ್ತೆ. ಇನ್ನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆದ ನಂತರ ಇದನ್ನ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿ ವಾಸನೆ ಹೋದಾದ ನಂತರ ಇದಕ್ಕೆ ಒಂದೇ ಒಂದು ನಾನು ನಾಟಿ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ ಹುಳಿಗೋಸ್ಕರ. ನಾಟಿ ಟೊಮೆಟೊ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಎಲ್ಲ ನೀಟಾಗಿ ಫ್ರೈ ಆದ ನಂತರ ನಾವೇನಿಲ್ಲಿ ಮೊಸರಿಗೆ ಮಸಾಲೆನೆಲ್ಲ ಹಾಕಿ ನೀಟಾಗಿ ಕಲಿಸ್ಬಿಟ್ಟಿಟ್ಟಿದ್ವಲ್ವ, ಅದನ್ನು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಇವಾಗ ಅದನ್ನ ಪೂರ್ತಿಯಾಗಿ ಸೇರಿಸ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಮೊಸರನ್ನ ಅಂದರೆ ಮೊಸರು ಒಡೆದೋಗ್ಬಿಡುತ್ತೆ, ಹಾಗಾಗಿ ಒಂದು ಸ್ವಲ್ಪ ಕೈ ಬಿಡ್ದೇ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆವಾಗ ಅದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಆಚೆ ಬರೋದಕ್ಕೆ ಶುರು ಆಗುತ್ತೆ. ಇದೇ ಕಾರಣಕ್ಕೆ ನಾನಿಲ್ಲಿ ಮೊದಲಿಗೆ ಮೊಸರಿಗೆನೇ ಎಲ್ಲ ಮಸಾಲಾನ ಸೇರಿಸ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು. ಒಂದೊಂದು ಸರಿ ಏನಾಗ್ಬಿಡುತ್ತೆ ಅಂದರೆ ಮೊಸರನ್ನ ಹಾಕ್ತೀವಿ ನಾವು, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಮಸಾಲಾನ ಹಾಕೋಬೇಕಾಗತ್ತೆ. ಅಂಥ ಟೈಮಲ್ಲಿ ಮೊಸರು ಪೂರ್ತಿಯಾಗಿ ನೀರು ನೀರು ಬಿಟ್ಕೊಂಡ್ಬಿಟ್ಟಿರುತ್ತೆ. ಆವಾಗ ಮಸಾಲೆಗಳು ಕರೆಕ್ಟಾಗಿ ಇಟ್ಕೊಳ್ಳೋಕೆ ಸರಿ ಹೋಗೋಂಗಿಲ್ಲ ಅಂತ ಹೇಳ್ಬಿಟ್ಟು ನಾನಿವತ್ತು ಈ ಥರ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಆಗಿತ್ತು. ಈ ಥರ ನೀವು ಒಂದ್ಸರಿ ಮಾಡಿ ನೋಡಿ. ಇವಾಗ ಇದನ್ನ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಮೊಸರು ನೀಟಾಗಿ ಮಿಕ್ಸ್ ಮಾಡ್ತಾ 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 ಅದರಲ್ಲಿರುವಂತಹ ನೀರಿನ ಅಂಶ ಬಿಟ್ಕೊಳ್ಳೋಕ್ಕೆ ಶುರುವಾಗಿದೆ. ಈ ಥರ ನೀರಿನ ಅಂಶ ಬಿಟ್ಕೊಂಡ್ಮೇಲೆ ನಾವೇನು ನೀರನ್ನ ಹಾಕೋಬೇಕಲ್ವ, ಇವಾಗ ನಾನು ಮೊಸರು ಕಲಸಿಟ್ಟಿರುವಂತಹ ಬೌಲಿಗೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಅನ್ನಕ್ಕೆ ಅಥವಾ ಮುದ್ದೆಗೆ ಅದಕ್ಕೇನಾದ್ರು ಮಾಡ್ತಾಯಿದ್ದೀನಿ ಅಂದರೆ ನೀವಿಲ್ಲಿ ಮೊಸರು ಹಾಗೆ ಮಸಾಲ ಕ್ವಾಂಟಿಟಿನ ಜಾಸ್ತಿ ಮಾಡಿಕೊಂಡು ಸ್ವಲ್ಪ ನೀರನ್ನ ಜಾಸ್ತಿ ಹಾಕೋಬೋದು. ನಾನಿವತ್ತು ಚಪಾತಿಗೆ ಮಾಡ್ತಾಯಿರೋದ್ರಿಂದ ಒಂದು ಸ್ವಲ್ಪನೇ ಸ್ವಲ್ಪ ಗ್ರೇವಿ ಬೇಕಾಗುತ್ತೆ, ಹಾಗಾಗಿ ನಾನಿಲ್ಲಿ ನೀರನ್ನ ಜಾಸ್ತಿನೂ ಸೇರಿಸ್ಕೊತಾ ಇಲ್ಲ. ಇವಾಗ ನೀರನ್ನ ಸೇರಿಸ್ಬಿಟ್ಟಿದ್ದೆ ನೀಟಾಗಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಕುದಿಯೋದಕ್ಕೆ ಬಿಟ್ಬಿಡಬೇಕಾಗತ್ತೆ. ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಾದ ನಂತರ ಇದಕ್ಕೆ ಬೆಂಡೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಈ ಟೈಮಲ್ಲೇ ಬೆಂಡೆಕಾಯಿನ ಸೇರಿಸ್ಕೋಬೇಕಾಗತ್ತೆ. ಹಾಕಿರೋಂತಹ ಮಸಾಲನೂ ಸಹ ಬೆಂಡೆಕಾಯಿಗೆ ಹಿಡ್ಕೋಬೇಕು. ಹಾಗಾಗಿ ಒಂದು ಕುದಿ ಬಂದ ನಂತರ ಇದಕ್ಕೆ ಬೆಂಡೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ಬೆಂಡೆಕಾಯಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನು ಕುದಿಸ್ಕೋಬೇಕಾಗುತ್ತೆ ಮಸಾಲ ಜೊತೆಗೆ. ನಾವಿಲ್ಲಿ ಆಲ್ರೆಡಿ ಬೆಂಡೆಕಾಯಿನ ಫ್ರೈ ಮಾಡಿ ಹಾಕ್ಕೊತ ಇರೋದ್ರಿಂದ ಜಾಸ್ತಿ ಹೊತ್ತೇನು ಕುದಿಯೋದಕ್ಕೇನು ಟೈಮ್ ತಗೊಳ್ಳಲ್ಲ. ಇನ್ನು ಮಸಾಲೆ ಇಟ್ಕೊಂಡು ಅದರಲ್ಲಿರುವಂತಹ ಎಣ್ಣೆ ಅಂಶ ಬಿಡೋದಕ್ಕೆ ಶುರು ಆಗಬೇಕು. ಅಷ್ಟು ನಾವಿಲ್ಲಿ ಫ್ರೈ ಮಾಡಿಕೊಂಡ್ರೆ ಅಥವಾ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನಿವಾಗ ಹಾಕಿರುವಂತಹ ನೀರು ಎಷ್ಟಿದೆ ಅಲ್ವಾ, ಅದು ಒಂದು ಅರ್ಧಕ್ಕರ್ಧ ಹಿಂಗೆ ಹೋಗಬೇಕು. ಅಲ್ಲಿವರೆಗೂ ನಾನಿಲ್ಲಿ ಕುದಿಸ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ಗ್ರೇವಿ ಜಾಸ್ತಿ ಬೇಡ ಚಪಾತಿಗೆ, ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ಥರ ಕುದಿಬೇಕು ನನಗೆ, ಹಾಗೆ ಈ ಥರ ಗ್ರೇವಿ ಬೇಕಾಗಿತ್ತು, ಹಾಗಾಗಿ ನಾನು ಈ ಥರ ಕುದಿಸ್ಕೊತಾ ಇದ್ದೀನಿ. ನೀವೇನಾದರೂ ಮುದ್ದೆಗೆ ಅಥವಾ ನಿಮಗೇನಾದರೂ ರೈಸ್ಗೆ ಮಾಡ್ಕೊಂಡಿದ್ರೆ ನೀವಿಲ್ಲಿ ಸ್ವಲ್ಪ ಗ್ರೇವಿನ ತೆಳುವಾಗೂ ಸಹ ಮಾಡ್ಕೋಬೋದು. ಇದು ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದಕ್ಕೆ ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸೇರಿಸಿದ ಮೇಲೆ ಇದು ರೆಡಿ ಆಯಿತು ಅಂತಲೇ ಅರ್ಥ. ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ವ, ಚಪಾತಿಗೋಸ್ಕರನೇ ಇವತ್ತು ಈ ಪಲ್ಯನ ಮಾಡ್ಕೊಂಡಿದ್ದೆ ಅಥವಾ ಗ್ರೇವಿನ ಮಾಡ್ಕೊಂಡಿದ್ದೆ. ಸೂಪರ್ ಟೇಸ್ಟಿಯಾಗಿತ್ತು, ಹಾಗೆ ಕಾಂಬಿನೇಷನು ಸಹ ತುಂಬಾ ಚೆನ್ನಾಗಿತ್ತು. ಬೆಂಡೆಕಾಯಿ ತಿನ್ನಲ್ಲ ನೋಡಿ, ಹಾಗೆ ಹಸೆ ಬೆಂಡೆಕಾಯಿನ ಆ ಥರದವ್ರಿಗೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಇದನ್ನು ಇವತ್ತು ಚಪಾತಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಸಖತ್ ಟೇಸ್ಟಿಯಾಗಿರುವಂತಹ ದಹಿ ಬೆಂಡೆ ಗ್ರೇವಿ ರೆಡಿಯಾಗಿದೆ. ನೀವು ಸಹ ಮನೆಯಲ್ಲಿ ಒಂದೇ ಥರ ಬೆಂಡೆಕಾಯಿ ಪಲ್ಯ ಏನಾದರೂ ಮಾಡ್ತಾಯಿದ್ರೆ ಈ ಥರ ಒಂದ್ಸರಿ ಮಾಡಿಬಿಟ್ಟು ಟೇಸ್ಟ್ ನೋಡಿ ಕಾಮೆಂಟ್ ಮಾಡಿ. ಇನ್ನು ಊಟ ಎಲ್ಲ ಆದಮೇಲೆ ಪಾತ್ರೆನೂ ಸಹ ಇಲ್ಲಿ ತೊಳ್ಕೊತಾ ಇದ್ದೀನಿ. ಹಾಗೆ ಲಾಗ್ನೂ ಸಹ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ರೆಸಿಪಿ, ನಾನು ಮಾಡಿರುವಂತಹ ಲಾಗು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.